ಹೆಣ್ಮಕ್ಳಿಗೆ ಇಲ್ಲಿ ಬೆಲೆ ಕೊಡ್ತಾ ಇಲ್ಲ.
ಎಷ್ಟು?
ಎಷ್ಟೋ ಕೊಡಿ ಮೇಡಮ್, ಮೊದಲನೇ ಸರಿ ಮರ್ಯಾದೆ ಬೇರೆ ಕೊಟ್ಟಿದ್ದೀರಾ.
ಆಕಾಶ ನೀನೆ ನೀಡೊಂದು ಗೂಡು ಪ್ರೀತಿಯ ಅಂಬಾರಿ.
ಟಿವಿ ಚಾನೆಲ್ ಅಲ್ಲಿ ನೋಡಿದ್ದೆ, ಅವ್ರು ಸುಸೈಡ್ ಮಾಡಕ್ಕೆ ಯತ್ನಿಸಿದ್ದಾರೆ.
ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ Filmibeat Kannada. ನಾನು ತಸ್ಮಿಯಾ ಬೇಗಂ. ಕನ್ನಡದಲ್ಲಿ ಕನ್ನಡ ಸಿನಿಮಾದಲ್ಲಿ ನಟಿಸಿ ಸೈ ಎನಿಸಿಕೊಂಡು ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಂತಹ ನಟ ನಟಿಯರಲ್ಲಿ ಕೆಲವೊಬ್ರು ಈಗ ಮರೆಯಾಗಿದ್ದಾರೆ. ಒಂದು ಕಾಲದಲ್ಲಿ ಮಿಂಚಿ ಮರೆಯಾದಂತಹ ನಟ ನಟಿಯರು ಯಾರು ಅನ್ನುವಂತಹ ಒಂದು ಡೀಟೇಲ್ಸ್ನ ನಾನು ನಿಮ್ಗೆ ಈ ಒಂದು ಫಿಲ್ಮಿ ಬೀಟ್ ಚಾನೆಲ್ ಮುಖಾಂತರ ನೀಡ್ತಾ ಇದ್ದೀನಿ. ಸೊ ಇವತ್ತಿನ missing story ಯ ಮುಖ್ಯ ಪಾತ್ರಧಾರಿ ನಟಿ Supritha Shetty. ಪ್ರಾಬಬ್ಲಿ Supritha Shetty ಅಂದ್ರೆ ಯಾರಿಗೂ ಕೂಡ ಗೊತ್ತಾಗ್ಲಿಕ್ಕಿಲ್ಲ. ಅದೇ ಅಂಬಾರಿ ನಟಿ ಅಂದ್ರೆ ಎಲ್ರಿಗೂ ಕೂಡ ಗೊತ್ತಾಗುತ್ತೆ. ಯಾಕಂದ್ರೆ ಅಂಬಾರಿ ಚಿತ್ರದಲ್ಲಿ ಅಂತಹ ಇನ್ನೋಸೆಂಟ್ ಕ್ಯಾರೆಕ್ಟರ್ನ ಪ್ಲೇ ಮಾಡಿದವರು ಇವರು. ಇವರ ಆ ಒಂದು ನಟನೆ ಅಥವಾ ಇವರ ಪಾತ್ರ ಮ್ಯಾಕ್ಸಿಮಮ್ ಎಲ್ರಿಗೂ ಕೂಡ ಇಷ್ಟ ಆಗಿರುತ್ತೆ. ಅಷ್ಟು ಡೀಸೆಂಟ್ ಪಾತ್ರವನ್ನ ಇವರು ಮಾಡಿದಂಥವ್ರು. ಇವರ ಅಂಬಾರಿ ಚಿತ್ರ ಮಾತ್ರ ಅಲ್ಲ, ಇವರು ಮಾಡಿರುವಂತಹ ಪ್ರತಿಯೊಂದು ಚಿತ್ರದಲ್ಲೂ ಕೂಡ ಇವರು ಅಷ್ಟು ಡೀಸೆಂಟ್ ಪಾತ್ರದಲ್ಲಿ ನಟಿಸಿದ್ದಾರೆ. ಆದ್ರೆ Supritha Shetty ಸಡನ್ ಆಗಿ ಚಿತ್ರರಂಗದಿಂದ ಕಣ್ಮರೆ ಆಗ್ತಾರೆ. ಇದಕ್ಕೆ ಏನು ಕಾರಣ ಇರಬಹುದು, ಇದನ್ನ ನಾನು ತಿಳಿಸ್ತಾ ಹೋಗ್ತೀನಿ ಮುಂದೆ. ಆದ್ರೆ ಅದಕ್ಕಿಂತ ಮುಂಚೆ Supritha Shetty ಅವರ ಹಿನ್ನೆಲೆ ಬಗ್ಗೆ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಸುಪ್ರೀತಾ ಅವರು ಮೂಲತಃ ಕರಾವಳಿಯ ಹುಡುಗಿ. ಅವರಿಗೆ ಚಿತ್ರರಂಗದಲ್ಲಿ ಗುರುತಿಸ್ಕೋಬೇಕು ಅಂತ ಆಸೆ ತುಂಬಾ ಇರುತ್ತೆ. ಅಂಡ್ ಅವರು ಅದಕ್ಕೆ ಎಫರ್ಟ್ ಕೂಡ ಹಾಕ್ತಾರೆ, ಮಾಡ್ಲಿಂಗ್ ಕೂಡ ಮಾಡ್ತಾರೆ. ಮಾಡ್ಲಿಂಗ್ ಮುಖಾಂತರ ಬಂದಂತಹ Supritha Shetty ಅವರಿಗೆ ಕನ್ನಡ ಸಿನಿಮಾ ಇಂಡಸ್ಟ್ರಿಯಿಂದ ಆಫರ್ಸ್ ಕೂಡ ಬರೋಕೆ ಶುರುವಾಗುತ್ತೆ. ಆದ್ರೆ Supritha Shetty ಅವರು ನಟಿಸಿದಂತಹ ಮೊದಲ ಚಿತ್ರ ಅಂಬಾರಿ ಅಲ್ಲ, ಬದಲಾಗಿ ಬಂದೇ ಬರ್ತಾಳೆ ಅನ್ನುವಂತಹ ಒಂದು ಚಿತ್ರ. ಇದು 2009ರಲ್ಲಿ ತೆರೆ ಕಾಣುತ್ತೆ. ಆದ್ರೆ ಇವರಿಗೆ ಹಿಟ್ ಅಥವಾ ಫೇಮ್ ತಂದುಕೊಟ್ಟಂತಹ ಚಿತ್ರ ಅಂದ್ರೆ ಅದು ಅಂಬಾರಿ ಚಿತ್ರ. ಅಂಬಾರಿ ಚಿತ್ರ ಬಗ್ಗೆ ಎಲ್ರಿಗೂ ಕೂಡ ಗೊತ್ತಿದೆ. ಆ ಸಿನಿಮಾವನ್ನ ನೀವೆಲ್ಲರೂ ಕೂಡ ನೋಡಿರ್ತೀರಾ. ಆ ಚಿತ್ರ ಎಷ್ಟರ ಮಟ್ಟಿಗೆ ಹಿಟ್ಟಾಯ್ತು ಅನ್ನೋದು ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಜೊತೆಗೆ ಆ ಚಿತ್ರದ ಹಾಡುಗಳು ಇಂದಿಗೂ ಕೂಡ ಫೇಮಸ್ ಅಂತಾನೆ ಹೇಳಬಹುದು. ಈ ಸೋಷಿಯಲ್ ಮೀಡಿಯಾ ಜಮಾನದಲ್ಲಿ ಅಂಬಾರಿಯ ಮೆಲೋಡಿ ಹಾಡುಗಳು ಚಾಲ್ತಿಯಲ್ಲಿದೆ. ಅಂಬಾರಿ ಸಿನಿಮಾದಲ್ಲಿ ಸರಸ್ವತಿ ಅನ್ನುವಂತಹ ಪಾತ್ರವನ್ನ Supritha Shetty ಅವರು ನಿಭಾಯಿಸಿದ್ರು. ಸರು ಅಂತಾನೆ ಅವರು ಫೇಮಸ್. ಅದರಲ್ಲಿ ಅವರ ಅಭಿನಯ ತುಂಬಾ ಜನರಿಗೆ ಇಷ್ಟವಾಗಿತ್ತು. ಯಾಕಂದ್ರೆ ಮುಗ್ಧ ಹುಡುಗಿಯ ಪಾತ್ರದಲ್ಲಿ ಸುಪ್ರೀತಾ ಅವರು ಕಾಣಿಸಿಕೊಂಡಿದ್ರು. ಅಂಬಾರಿ ಸಿನಿಮಾ ತೆರೆ ಕಂಡ ನಂತರ ಕನ್ನಡಕ್ಕೆ ಒಂದು ಅದ್ಭುತ ನಟಿ ಸಿಕ್ಕಿದ್ರು ಅನ್ನುವಂತಹ ಒಂದು ನಂಬಿಕೆ ಎಲ್ಲರಲ್ಲೂ ಕೂಡ ಇರುತ್ತೆ.
One of the promising actress ಅಂತ ಅಂದ್ಕೊಂಡಿದ್ವಿ. ಆ ಸಿನಿಮಾದಲ್ಲಿ ನಟಿಸಿದ ಪ್ರತಿಯೊಬ್ಬರು ಕೂಡ ಹಿಟ್ ಲಿಸ್ಟ್ಗೆ ಸೇರ್ತಾರೆ. ಅಂಬಾರಿ ಚಿತ್ರದ ನಿರ್ದೇಶಕ AP Arjun ಕೂಡ ನಂತರದ ದಿನಗಳಲ್ಲಿ ಅದ್ಭುತ ಚಿತ್ರವನ್ನ ಕನ್ನಡ ಇಂಡಸ್ಟ್ರಿಗೆ ಕೊಡ್ತಾರೆ. ಆ ಚಿತ್ರದ ನಾಯಕ ನಟ ಲೂಸ್ ಮಾದ ಯೋಗಿ ಅವರಿಗೂ ಕೂಡ ಒಳ್ಳೆಯ ಫೇಮ್ ಕನ್ನಡ ಇಂಡಸ್ಟ್ರಿಯಲ್ಲಿ ಸಿಗುತ್ತೆ. ಆದ್ರೆ ನಟಿ Supritha Shetty ಅವರು ಮಾತ್ರ ಅಂಬಾರಿ ಸಿನಿಮಾ ಆದ ನಂತರ ಕನ್ನಡ ಚಿತ್ರರಂಗದಲ್ಲಿ ನಿಧಾನವಾಗಿ ಮಾಸಿ ಹೋಗ್ತಾರೆ. ಏನಿರಬಹುದು ಇದಕ್ಕೆ ಕಾರಣ ಹೇಳ್ತೀನಿ. ಅದಕ್ಕಿಂತ ಮುನ್ನ Supritha Shetty ಅವರು ಅಭಿನಯಿಸಿದಂತಹ ಸಿನಿಮಾಗಳು ಯಾವುದು ಅಂತ ನಾನು ನಿಮ್ಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. 2009ರಲ್ಲಿ ಬಂದೇ ಬರ್ತಾಳೆ ಅನ್ನುವಂತಹ ಚಿತ್ರ ಮಾಡಿದ ನಂತರ ಅದೇ ವರ್ಷ ಅಂಬಾರಿ ಚಿತ್ರ ತೆರೆ ಕಾಣುತ್ತೆ. 2010ರಲ್ಲಿ ಪೆರೋಲ್ ಅನ್ನುವಂತಹ ಚಿತ್ರದಲ್ಲಿ ಸುಪ್ರೀತಾ ಅವರು ನಟಿಸಿರ್ತಾರೆ. ಅಂಡ್ ಆ ಚಿತ್ರ ಕೂಡ ಒಂದ್ ಸ್ವಲ್ಪ ಗಮನ ಸೆಳೆಯುತ್ತೆ. ಅದಾದ ನಂತರ 2011ರಲ್ಲಿ ದಿಗಂತ್ ಅವರ ಜೊತೆ ಪುತ್ರ ಅನ್ನುವಂತಹ ಚಿತ್ರದಲ್ಲಿ ಸುಪ್ರೀತಾ ಅವರು ಕಾಣಿಸಿಕೊಳ್ತಾರೆ. ಅಂಡ್ ಅದೇ ವರ್ಷ ಪಂಚಾಮೃತ ಅನ್ನುವಂತಹ ಒಂದು ಚಿತ್ರ ಕೂಡ ತೆರೆ ಕಾಣುತ್ತೆ. ಇನ್ನು 2012ರಲ್ಲಿ ಮೊದಲ ಮಿಂಚು, ರಣ ಹಾಗೆ ಲೇಡಿ ಬಾಸ್ ಚಿತ್ರದಲ್ಲಿ ಕಾಣಿಸಿಕೊಳ್ತಾರೆ. ಇನ್ನು 2013ರಲ್ಲಿ ನೆನಪಿನಂಗಳ ಅನ್ನುವಂತಹ ಚಿತ್ರದಲ್ಲಿ ಸುಪ್ರೀತಾ ಅವರು ನಟಿಸಿದ್ರು. 2014ರಲ್ಲಿ ತೆರೆ ಕಂಡಂತಹ ನಾನು ಹೇಮಂತ್ ಅವಳು ಸೇವಂತಿ ಅನ್ನುವಂತಹ ಚಿತ್ರದಲ್ಲಿ ಕೂಡ ಅಭಿನಯಿಸಿದ್ರು. ಇಷ್ಟೊಂದು ಸಿನಿಮಾಗಳಲ್ಲಿ Supritha Shetty ಅವರು ನಟಿಸಿದ್ದಾರೆ. ಆದ್ರೆ ಎಡವಟ್ಟಾಗಿದ್ದು ಎಲ್ಲಿ? ಸಿನಿಮಾ ಇಂಡಸ್ಟ್ರಿಯಲ್ಲಿ ಗುರುತಿಸಿಕೊಂಡಂತಹ ನಟಿಯರು ನೋಡೋಕೆ ಸ್ವಲ್ಪ ಬೋಲ್ಡ್ ಆಗಿರ್ತಾರೆ. ಫ್ರೇಮ್ ಅಲ್ಲಿ ಕಾಣಿಸ್ಕೋಬೇಕು ಅಂದ್ರೆ ಫಿಸಿಕಲ್ ಅಪಿಯರೆನ್ಸ್ ಇಂದ ಹಿಡಿದು ಅವರ ಡ್ರೆಸ್ಸಿಂಗ್ ಸ್ಟೈಲ್ ಇರಬಹುದು, ಅವರ ಲುಕ್ ಇರಬಹುದು, ಹೀಗೆ ಪ್ರತಿಯೊಂದು ಕೂಡ ಮ್ಯಾಟರ್ ಆಗುತ್ತೆ. ಸಿನಿಮಾದಲ್ಲಿ ನಟಿಸ್ಬೇಕು ಅಂದ್ರೆ ತುಂಡು ಬಟ್ಟೆ ಹಾಕ್ಲೇಬೇಕು ಅನ್ನುವಂತಹ ಒಂದು ಮನಸ್ಥಿತಿ ಇವಾಗ ಪ್ರತಿಯೊಬ್ಬರಲ್ಲೂ ಕೂಡ ಇದೆ. ಅದೇ ತುಂಡು ಬಟ್ಟೆ ಹಾಕ್ದೇನೆ ಚಿತ್ರರಂಗದಲ್ಲಿ ಗುರುತಿಸ್ಕೋಬಹುದು ಅನ್ನೋದಕ್ಕೆ ಸಾಕ್ಷಿಯಾಗಿದ್ದು ಸಾಯಿ ಪಲ್ಲವಿ ಅವರು. ಆದ್ರೆ ಇನ್ನೊಂದು ವಿಚಾರ ಏನಂದ್ರೆ, ತುಂಡು ಬಟ್ಟೆ ಧರಿಸದೆ ಬೋಲ್ಡ್ ಪಾತ್ರಗಳನ್ನ ಮಾಡದೆ ಸಿನಿಮಾ ರಂಗದಲ್ಲಿ ಗುರುತಿಸಿಕೊಂಡವರು ಒಬ್ರು ಇಬ್ರು ಅಷ್ಟೇ. ಈ ಅಂಬಾರಿ ನಟಿ ಸುಪ್ರೀತಾ ಅವರು ಕೂಡ ಯಾವುದೇ ಬೋಲ್ಡ್ ಪಾತ್ರಗಳಲ್ಲಿ ನಟಿಸಿಲ್ಲ, ಯಾವುದೇ ತುಂಡು ಬಟ್ಟೆ ಕೂಡ ಹಾಕಿಲ್ಲ. ನಟಿ ಸುಪ್ರೀತಾ ಅವರು ಅರ್ಧಂಬರ್ಧ ಬಟ್ಟೆ ಹಾಕದೆ ಇರೋದಕ್ಕೇನೆ ಸಿನಿಮಾ ಇಂಡಸ್ಟ್ರಿಯಿಂದ ದೂರವಾದ್ರ ಅನ್ನುವಂತಹ ಒಂದು ಪ್ರಶ್ನೆ ಅನೇಕರಲ್ಲಿ ಇದೆ. ಆದ್ರೆ ನೆನಪಿನಂಗಳ ಚಿತ್ರದ ಪ್ರಮೋಷನ್ ಸಮಯದಲ್ಲಿ ನಟಿ ಸುಪ್ರೀತಾ ಅವರು ಕನ್ನಡ ಇಂಡಸ್ಟ್ರಿಯ ಕರಾಳ ಸತ್ಯವನ್ನ ಬಿಚ್ಚಿಟ್ಟಿದ್ರು. ಹೌದು, ನೆನಪಿನಂಗಳ ಪ್ರೆಸ್ ಮೀಟ್ ಅಲ್ಲಿ ಅವರು ಕನ್ನಡ ಇಂಡಸ್ಟ್ರಿಯ ಬಗ್ಗೆ ಕೆಲವೊಂದು ವಿಚಾರವನ್ನ ಬಹಿರಂಗಪಡಿಸಿದ್ರು. ಇಂಡಸ್ಟ್ರಿಯಲ್ಲಿ ಹೆಣ್ಣು ಮಕ್ಕಳಿಗೆ ನೆಲೆಯೂರೋದಕ್ಕೆ ಆಗೋದಿಲ್ಲ, ಇಂಡಸ್ಟ್ರಿಯಲ್ಲಿ ಹೆಣ್ಮಕ್ಳಿಗೆ ಸೇಫ್ಟಿ ಇಲ್ಲ, ತುಂಬಾ ಅನ್ಯಾಯ ಆಗ್ತಿದೆ ಅಂತ ಅವರು ಹೇಳ್ತಾರಂತೆ. ಜೊತೆಗೆ ನನ್ಗೆ ಏನೆಲ್ಲ ಸಮಸ್ಯೆ ಆಯ್ತು ಅನ್ನುವಂತಹ ಒಂದು ವಿಚಾರವನ್ನ ನಾನು ನಿಮ್ಗೆ ಹೇಳೋದಕ್ಕೆ ಆಗೋದಿಲ್ಲ, If in case ನಾನೇನಾದ್ರೂ ಹೇಳಿದ್ರೆ ನನಗೆ ತುಂಬಾ ಸಮಸ್ಯೆ ಆಗುತ್ತೆ ಅನ್ನುವಂತ ಒಂದು ವಿಚಾರವನ್ನ ಕೂಡ ಅವರು ಪ್ರಸ್ತಾಪಿಸಿದ್ರಂತೆ. ಇದಿಷ್ಟು ಆಗಿದೆ ತಡ ಸುಪ್ರೀತಾ ಅವರಿಗೆ ಅವಕಾಶಗಳು ಕಡಿಮೆ ಆಗೋದಕ್ಕೆ ಶುರುವಾಗುತ್ತೆ. ಸುಪ್ರೀತಾ ಅವರಿಗೆ ಸಿನಿಮಾ ಇಂಡಸ್ಟ್ರಿಯ ಕಲಾವಿದರಿಂದ ಅನ್ಯಾಯ ಆಯ್ತಾ, ಅಥವಾ ಸಿನಿಮಾದಲ್ಲಿ ನಟಿಸಬೇಕಾದ್ರೆ ಶೂಟಿಂಗ್ ಸಮಯದಲ್ಲಿ ತೊಂದರೆ ಆಗಿರಬಹುದು, ಅಥವಾ ಯಾರಾದ್ರೂ ಮಾನಸಿಕ ಕಿರುಕುಳ ಕೊಟ್ಟಿರಬಹುದು. ಸೊ ಇದೆಲ್ಲ ಯಕ್ಷ ಪ್ರಶ್ನೆಯಾಗಿ ಇವತ್ತಿಗೂ ಕಾಡ್ತಾ ಇದೆ. Supritha Shetty ಅವರು ಇದಿಷ್ಟು ವಿಚಾರವನ್ನ ಬಹಿರಂಗ ಪಡಿಸಿದ ನಂತರ ಇದು ಕಾಂಟ್ರವರ್ಸಿಗೆ ತಿರುಗುತ್ತೆ. ಇನ್ನು ಸುಪ್ರೀತಾ ಅವರು ಆತ್ಮಹತ್ಯೆಗೆ ಕೂಡ ಯತ್ನಿಸಿದ್ರು ಅನ್ನುವಂತಹ ಒಂದು ರೂಮರ್ಸ್ ಕೂಡ ಕ್ರಿಯೇಟ್ ಆಗಿತ್ತು. ಹೀಗೆ ಚಿತ್ರರಂಗದಿಂದ ದೂರವಾದ Supritha Shetty ಅವರಿಗೆ ಸಿನಿಮಾ ಮಾಡೋಕೆ ಇಂಟ್ರೆಸ್ಟ್ ಕೂಡ ಕಡಿಮೆ ಆಯ್ತಾ? ಈ ಚಿತ್ರರಂಗದ ಬಗ್ಗೆ ಯಾರಾದ್ರೂ ಸತ್ಯ ಹೇಳಿದ್ರೆ ಇದೇ ರೀತಿ ಆಗುತ್ತಾ, ಅಥವಾ ಅನ್ಯಾಯ ಆಗ್ತಿದ್ರು ಧ್ವನಿ ಎತ್ತಿದ್ರೆ ಚಿತ್ರರಂಗದಲ್ಲಿ ಅವಕಾಶಗಳು ಕಡಿಮೆ ಆಗುತ್ತಾ? ಈ ತರ ಹಲವಾರು ಗೊಂದಲಗಳು ನಮ್ಮಲ್ಲಿ ಇನ್ನೂ ಉಳ್ಕೊಂಡಿದ್ದಾವೆ. ಆದ್ರೆ Supritha Shetty ಅವರು ಎಲ್ರಿಗೂ ಕೂಡ ಇಷ್ಟ ಆಗಿದ್ದಂತಹ ನಟಿ, ಎಲ್ಲಾ ಜನರು ಕೂಡ ಇಷ್ಟ ಪಡುವಂತಹ ನಟಿ. ಈಗ ಅವರ ಊರು ಮಂಗಳೂರಿನಲ್ಲಿ ಮದುವೆ ಆಗಿ ಸೆಟಲ್ ಆಗಿದ್ದಾರೆ ಅಂತ ಹೇಳಲಾಗ್ತಿದೆ. ಇನ್ನು ನಾನಾಗ್ಲೇ ಹೇಳಿದ ಹಾಗೆ 2014ರಲ್ಲಿ ತೆರೆ ಕಂಡಂತಹ ನಾನು ಹೇಮಂತ್ ಅವಳು ಸೇವಂತಿ ಅನ್ನುವಂತಹ ಚಿತ್ರ ಆದ ನಂತರ ಒಂದಷ್ಟು ವರ್ಷಗಳ ಗ್ಯಾಪ್ ಬಳಿಕ ಅವರು ನಿಂಗ ಅನ್ನುವಂತಹ ಒಂದು ಚಿತ್ರದಲ್ಲಿ ನಟಿಸಿದ್ರು. 2 ವರ್ಷದ ಹಿಂದೆನೆ ಈ ಚಿತ್ರ ತೆರೆ ಕಾಣುತ್ತೆ, ಆದ್ರೆ ಸಿನಿಮಾ ಫ್ಲಾಪ್ ಆಗುತ್ತೆ. ಇದೇ ಚಿತ್ರ ಸುಪ್ರೀತಾ ಅವರು ನಟಿಸಿದಂತಹ ಕೊನೆಯ ಚಿತ್ರ. ಸಿನಿಮಾ ಜಗತ್ತೇ ಹಾಗೆ, ನೋಡೋಕೆ ತುಂಬಾ ಸುಂದರವಾಗಿ ಕಂಡ್ರು ಕೂಡ ಅದರ ಒಳಗೆ ನಡೆಯುವಂತಹ ವಿಚಾರಗಳು ಸಾಕಷ್ಟಿದೆ. ಅದು ನಮ್ಮ ಊಹೆಗೂ ಮೀರಿದ್ದು. ನಟಿ Supritha Shetty ಅವರು ನೋಡೋಕ್ಕೂ ಲಕ್ಷಣವಾಗಿದ್ದು ನಟನೆ ಕೂಡ ಉತ್ತಮವಾಗಿತ್ತು. ಆದರೂ ಈ ಸಿನಿಮಾ ಜಗತ್ತಿನಲ್ಲಿ ಈಜೋಕೆ ಅವರಿಗೆ ತುಂಬಾ ಕಷ್ಟವಾಯಿತು. ನೋಡಿದ್ರಲ್ಲ Supritha Shetty ಅವರ ಸಿನಿಮಾ ಜರ್ನಿ. ಇವರ ಅಂಬಾರಿ ಚಿತ್ರದ ಯಾವ ಹಾಡು ನಿಮಗೆ ಇಷ್ಟ ಅನ್ನುವಂಥದ್ದನ್ನ ಕಾಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನೋಡ್ತಾ ಇರಿ Filmibeat Kannada.